ವ್ಯಾಪಾರದಲ್ಲಿ ಹಣಕಾಸಿನ ಕೊರತೆ ಯಾವತ್ತೂ ಆಗಬಾರ್ದು ಅಂತಂದರೆ ವ್ಯಾಪಾರ ಮಾಲೀಕರು ಮಾಡಬೇಕಾಗಿರೋ ಮೂರು ಮುಖ್ಯ ಅಂಶಗಳನ್ನ ಇವತ್ತಿನ ವಿಡಿಯೋ ತಿಳ್ಕೊಳ್ಳೋಣ. ಹಾಯ್, ನನ್ನ ಹೆಸರು ಸೌಜನ್ಯ. ನಾವು ನಮ್ಮ ವಿದ್ಯಾರ್ಥಿಗಳ ಜೊತೆ ಅಥವಾ ನಮ್ಮ ವ್ಯಾಪಾರ ಮಾಡೋ ವ್ಯಾಪಾರಿಗಳ ಜೊತೆ ಚರ್ಚೆ ಮಾಡ್ತಿರ್ಬೇಕಾದ್ರೆ ಈ ಅಂಶಗಳು ಮುಖ್ಯವಾಗಿ ನಮ್ಮ ಚರ್ಚೆಯಲ್ಲಿ ಬರುತ್ತೆ. ನಾವು ನಮ್ಮ ಅನುಭವದ ಪ್ರಕಾರ ಅವ್ರಿಗೆ ನಾವು ಉತ್ತರ ಕೊಡ್ತಿರ್ತೀವಿ. ಈ ವಿಡಿಯೋಲಿ ಇದರ ಒಂದು ವಿಸ್ತರಣೆ ನೋಡೋಣಂತೆ. ವ್ಯಾಪಾರ ಮಾಡಬೇಕಾದ್ರೆ ಮಾಲೀಕರಿಗೆ ಹಣಕಾಸಿನ ಕೊರತೆ ಬರಬಾರ್ದು ಅಂತಂದರೆ ಒಂದು ಫೋರ್ಕಾಸ್ಟಿಂಗ್ ಅಂತ ಹೇಳ್ತೀವಿ. ಅಂದರೆ ಅದು ಒಂದು ಮುನ್ಸೂಚನೆ ಅಂತ ಅನ್ಬೋದು. ನಮಗೆ ವ್ಯಾಪಾರದಲ್ಲಿ ಬರಬೇಕಾಗಿರೋ ಹಣಕಾಸುಗಳು ಅಥವಾ ಕೊಡಬೇಕಾಗಿರೋ ಒಂದು ವೆಚ್ಚಗಳು, ಅದರ ಬಗ್ಗೆ ಒಂದು ಮುನ್ಸೂಚನೆ ಇಟ್ಕೊಂಡಿದ್ರೆ, ಅದನ್ನು ಒಂದು ದಾಖಲೆ ಮಾಡಿ ಇಟ್ಕೊಂಡಿದ್ರೆ ನಮಗೆ ಯಾವಾಗ ಶಾರ್ಟೇಜ್ ಆಗುತ್ತೆ ಅಂದರೆ ನನಗೆ ಹಣಕಾಸು ಬರಬೇಕಾಗಿರೋದು ಬಂದಿಲ್ಲ, ಹಾಗಾಗಿ ಖರ್ಚಿಗಾಗಿ ನನಗೆ ಹಣ ಇಲ್ಲ ಅನ್ನೋದು ನಮಗೆ ಗೊತ್ತಾಗುತ್ತೆ. ಎರಡನೇದು, ನಮಗೆ ರಿಸೀವಬಲ್ಸ್ ಅಥವಾ ನಮ್ಮ ಗ್ರಾಹಕರುಗಳಿಂದ, ಕಸ್ಟಮರ್ಸಿಂದ ಬರಬೇಕಾಗಿರೋ ದುಡ್ಡು, ರಿಸೀವಬಲ್ಸು, ಕಲೆಕ್ಷನ್ ಆಫ್ ರಿಸೀವಬಲ್ಸ್ ಅಂತ. ನಮ್ಮ ಕಸ್ಟಮರ್ಸಿಂದ ಅಥವಾ ನಮ್ಮ ಕ್ಲೈಂಟ್ಸ್ ನಮಗೆ ಬರಬೇಕಾಗಿರೋ ದುಡ್ಡು ಕರೆಕ್ಟಾಗಿ ಬಂದಿಲ್ಲ ಅಂದರೆ ನಮ್ಮ ಹಣಕಾಸಲ್ಲಿ ಕೊರತೆ ಆಗುತ್ತೆ. ಆ ಒಂದು ಅಂಶಗಳನ್ನ ಮುಖ್ಯವಾಗಿ ಮುಂಚೆನೇ ಪ್ಲ್ಯಾನ್ ಮಾಡಿಕೊಂಡು ಅಥವಾ ಯೋಜನೆ ಮಾಡಿಕೊಂಡು ಎಲ್ಲ ಗ್ರಾಹಕರುಗಳಿಂದ ಹೇಗೆ ನಾವು ಅದನ್ನು ಕಲೆಕ್ಟ್ ಮಾಡ್ಕೋಬೇಕು ಅಂತ ಯೋಚನೆ ಮಾಡಿದಾಗ ನಮಗೆ ಹಣಕಾಸಿನ ಕಷ್ಟ ಆಗಲ್ಲ, ಹಣಕಾಸಿನ ಒಂದು ಕೊರತೆ ಆಗಲ್ಲ. ಮೂರನೇದು, ಶಾರ್ಟ್ ಟರ್ಮ್ ಫೈನಾನ್ಸಿಂಗ್ ಅಂತ ಹೇಳ್ತೀವಿ, ಅಲ್ಪಾವಧಿ ಹಣಕಾಸಿನ ವ್ಯವಸ್ಥೆಗಳು. ನಮ್ಮ ಒಂದು ವ್ಯಾಪಾರದಲ್ಲಿ ನಾವು ವ್ಯಾಪಾರ ಮಾಡ್ತಿರ್ಬೇಕಾದ್ರೆ ಸಡನ್ನಾಗಿ ಅಥವಾ ನಾವು ಯೋಚನೆ ಮಾಡದೇ ಇರೋ ಒಂದು ಖರ್ಚುಗಳು ಬಂದಾಗ ಒಂದು ಶಾರ್ಟ್ ಟರ್ಮ್ ಫೈನಾನ್ಸಿಂಗ್ ಅಂತ ಇದ್ದರೆ, ಒಂದು ಅಲ್ಪಾವಧಿ ಹಣಕಾಸಿನ ಒಂದು ವ್ಯವಸ್ಥೆ ಇದ್ದರೆ, ಯಾವ ಥರ ಆದರೂ ಆಗಿರ್ಬೋದು, ನನ್ನ ಒಂದು ಬ್ಯಾಂಕ್ ಒಂದು ರಿಲೇಷನ್ಶಿಪ್ಪಲ್ಲಿ ಆಗಿರ್ಬೋದು ಅಥವಾ ನನ್ನ ಒಂದು ವ್ಯಾಪಾರದಲ್ಲೇ ಒಂದು ನಾನು ಕೂಡಿಟ್ಟಿರೋ ಹಣ ಆಗಿರ್ಬೋದು, ಏನೋ ಒಂದು ವ್ಯವಸ್ಥೆ ಇದ್ದಾಗ ನಮ್ಮ ಹಣದ ಕೊರತೆ, ನಾವು ಈ ಹಣದ ಕೊರತೆಯ ಸಮಸ್ಯೆಯಿಂದ ಈಚೆ ಬರ್ಬೋದು. ಈ ಮೂರು ಅಂಶಗಳು ನಾವು ನಮ್ಮ ವ್ಯಾಪಾರ ಮಾಡೋ ಮಾಲೀಕರ ಜೊತೆ ಹಂಚ್ಕೊಂಡಿದ್ದೀವಿ. ಅದನ್ನು ಈ ವಿಡಿಯೋ ಮೂಲಕ ನಿಮ್ಮೆಲ್ಲರ ಜೊತೆನೂ ಹಂಚ್ಕೊಂಡಿದ್ದೀವಿ. ಇದು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ. ಇದೇ ಥರ ಮತ್ತಷ್ಟು ಚೆನ್ನಾಗಿರೋ ವಿಷಯಗಳಲ್ಲಿ ಬಂದು ನಿಮ್ಮನ್ನು ಮುಂದಿನ ವಿಡಿಯೋಲಿ ಭೇಟಿ ಮಾಡ್ತೀವಿ. Thank you.